ಸ್ವಾಗತ ನಾನು ಶೇಖ್ ಕಡಲೆ ಬೆಂಬಲ ಬೆಲೆ ಒಂಬತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸುವಂತೆ ರಾಜ್ಯ ರೈತ ಸಂಘದಿಂದ ಅಪರ್ ಜಿಲ್ಲಾಧಿಕಾರಿಗೆ ಮನವಿ ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಕಳೆದ ತಿಂಗಳ ಕಡಲೆ ಬೆಲೆ ಆರು ಸಾವಿರದ ಎಂಟುನೂರರಿಂದ ಆರು ಸಾವಿರದ ಒಂಬತ್ತು ರೂಪಾಯಿ ರೂಪಾಯಿಗೆ ಮಾರಾಟವಾಗಿತ್ತು ಈಗ ಕೇಂದ್ರ ಸರ್ಕಾರ ಮಾಡಿದ್ದೇನು ಖಾಸಗಿ ಮಾರುಕಟ್ಟೆಯಲ್ಲಿ ಹಾಗೂ ಹಳ್ಳಿಯಲ್ಲಿ ದಲ್ಲಾಳಿಗಳು ಖರೀದಿಸುವ ಬೆಲೆಗಿಂತ ಕಡಿಮೆ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ಐದು ಸಾವಿರದ ಐವತ್ತು ಸಾವಿರ ರೂಪಾಯಿಯಂತೆ ಕಡಿಮೆ ಬೆಲೆಯನ್ನ ಘೋಷಣೆ ಮಾಡಿ ಈ ಸರ್ಕಾರ ರಾಜ್ಯದ ಅನ್ನದಾತರಿಗೆ ಅನ್ಯಾಯ ಮಾಡಿದ್ದಾರೆ ಹೌದು ಈ ರಾಜ್ಯದ ರೈತರು ಬೆಳೆದ ಯಾವುದೇ ಬೆಳೆಗಾದರೂ ಕೂಡ ಯಾವಾಗಲೂ ಮಾರುಕಟ್ಟೆಯಲ್ಲಿ ಖರೀದಿಸುವ ಬೆಲೆಕ್ಕಿಂತ ಹೆಚ್ಚಿನ ಬೆಲೆಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರಗಳಲ್ಲಿ ಆಗಬೇಕಿತ್ತು ಆಗಿಲ್ಲ ಕೇಂದ್ರ ಸರ್ಕಾರ ರೈತರ ಕಡಲೆಯನ್ನ ಖರೀದಿಸಬೇಕು ಅಂತ ಕಾನೂನಿನಲ್ಲಿ ಇದ್ದರೂ ಕೂಡ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಇದನ್ನು ಮಾಡಬೇಕಿತ್ತು ಇದನ್ನು ಮಾಡಿಲ್ಲ ಇವರಿಗೆ ಗೊತ್ತಿದ್ದು ಗೊತ್ತಿಲ್ಲದಂತೆ ರಾಜ್ಯದ ರೈತರಿಗೆ ಅನ್ಯಾಯ ಮಾಡಿರುವ ಈ ಸರ್ಕಾರವನ್ನ ರೈತರು ಹೇಗೆ ನಂಬಬೇಕು ಈ ವೇಳೆಯಲ್ಲಿ ಕೇಂದ್ರ ಸರ್ಕಾರ ಕಡಿಮೆ ಮಾಡಿರುವುದು ಬೆಲೆಯನ್ನ ರದ್ದುಗೊಳಿಸಿ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿಯಂತೆ ಘೋಷಣೆ ಮಾಡಿ ರೈತರ ಕಡಲೆ ಕಾಳನ್ನ ಶೀಘ್ರದಲ್ಲಿ ಖರೀದಿಸಿದ್ದಾರೆ ರೈತರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೊಳ್ಳೂರು ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಕೊಪ್ಪಳ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಪರ್ ಜಿಲ್ಲಾಧಿಕಾರಿಗಳಾದ ಸಿದ್ದರಾಮೇಶ್ವರ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು ಈ ಮನವಿ ಸ್ವೀಕರಿಸಿದ ಅಪರ್ ಜಿಲ್ಲಾಧಿಕಾರಿಗಳಾದ ಸಿದ್ದರಾಮೇಶ್ವರ ಇವರು ಈ ಮನವಿಯನ್ನ ರಾಜ್ಯ ಸರ್ಕಾರಕ್ಕೆ ಕಳಿಸಿಕೊಡುವುದಾಗಿ ಇವರು ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ರಾಜಶೇಖರ್ ಕಟ್ಟಿ ಬಸವರಾಜ್ ವೇಗಪ್ಪನವರ್ ಇನ್ನಿತರು ಉಪಸ್ಥಿತರಿದ್ದರು ವರದಿ ಅಂದಪ್ಪ ಕೋಳೂರ್ ಕೊಪ್ಪಳ ನಾವು ಈ ರೈತರು ಇವತ್ ಕಡ್ಲಿ ಬೆಳದರ ಬೆಳದ್ರು ಬೆಂಬಲ ಬೆಲೆ ಸರ್ಕಾರ ತೆರೆದಿಲ್ಲ ಇದು ಬೆಂಬಲ ಬೆಲೆ ಘೋಷಣೆ ಶೀಘ್ರದಲ್ಲಿ ಹತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಅಂತ ಗೀಘ್ರದಲ್ಲಿ ತೆರೀಬೇಕಂತಂದು ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ಮಾನ್ಯ ರಾಯರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದ್ವಿ ಅದೇ ಥರನಾಗಿ ಇವತ್ತು ಋಣದ ಕಾರ್ಯಕ್ರಮಕ್ಕೆ ಬಂದಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರು ಬಂದಾಗ ಮುಖ್ಯಮಂತ್ರಿ ನೇರವಾಗಿ ಕಡಲಿ ಬೆಂಬಲ ಬೆಲೆ ತೆರಬೇಕಂದ್ರೆ ಅವ್ರಿಗೂ ಕೂಡ ಸಲ್ಲಿಸಿದ್ವಿ ಅದೇ ತರನಾಗಿ ಇವತ್ತು ನಾವು ಜಿಲ್ಲಾಧಿಕಾರಿ ಮೂಲಕ ಕೆ ಮುಖ್ಯಮಂತ್ರಿ ಅವರಿಗೆ ಮತ್ತೊಂದು ಮನವಿಯನ್ನು ಇವತ್ತು ನಾವು ಅಪರ ಜಿಲ್ಲಾಧಿಕಾರಿ ಈಗ ನಾವು ಸಲ್ಲಿಸಿದ್ದೀವಿ ಇವತ್ತು ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ಇವತ್ತು ಅನ್ಯಾಯ ಮಾಡಿದೆ ಯಾಕೆ ಅನ್ಯಾಯ ಮಾಡಿತ್ತು ಅಂದ್ರೆ ಇವತ್ತು ನಮ್ಗೆ ಎಷ್ಟು ಇವತ್ತು ಮಾರ್ಕೆಟಿನಲ್ಲಿ ಆರು ಸಾವಿರದ ಕಳೆದ ತಿಂಗಳ ಆರು ಸಾವಿರದ ಒಂಬೈನೂರು ಎಂಟುನೂರು ಅಂತ ಮಾರ್ಕೆಟ್ನಲ್ಲಿ ಮಾರೈತಿ ಈ ಕೇಂದ್ರ ಸರ್ಕಾರ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ಮಾಡಿ ರೈತರಿಗೆ ಅನ್ಯಾಯ ಮಾಡೈತಿ ಈಗ ಅದನ್ನು ರದ್ದುಗೊಳಿಸ್ಬೇಕು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ರದ್ದುಗೊಳಿಸಿ ಇವತ್ತು ಮಾರ್ಕೆಟಿನಲ್ಲಿ ಏನು ಕಳೆದ ತಿಂಗಳ ಬೆಲೆ ಬಳಿತ್ತು ಮಾರ್ಕೆಟ್ನಲ್ಲಿ ಮರಿತು ಅವತ್ತು ಅದನ್ನು ಆರು ಸಾವಿರದ ಎಂಟುನೂರ ಒಂಬೈನೂರ ಮರಿತು ಅದಕ್ಕಿಂತ ಒಂದು ಸಾವಿರ ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿ ಇವತ್ತು ಒಂದು ಎಂಟು ಸಾವಿರ ಇಲ್ಲ ಒಂಬತ್ತು ಸಾವಿರ ರೂಪಾಯಿ ಅಂತ ಒಂದು ಕ್ವಿಂಟಲ್ ಮಾಡಿ ಒಬ್ಬ ರೈತರಿಂದ ಇಪ್ಪತ್ತೈದರಿಂದ ಇಪ್ಪತ್ತೈದು ಕ್ವಿಂಟಲ್ ಖರೀದಿಸಿ ಈ ತಿಂಗಳೊಳಗ ನಮ್ಗೆ ರೈತರಿಗೆ ವಾರದೊಳಗೆ ಒಂದು ಕಾಗದ ಪತ್ರ ತಗೊಂಡು ರೈತರಿಗೆ ಖರೀದಿ ಕೇಂದ್ರನ ಶೀಘ್ರದಲ್ಲಿ ಅಂದು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಈ ಮೂಲಕ ನಾವು ಮನವಿ ಮಾಡ್ಕೊಂಡ್ವಿ ಕೇಂದ್ರ ಸರ್ಕಾರ ಸಾಕಷ್ಟು ಬರೀ ಅದನ್ನು ಕಡಲಿಗೆ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡಿತ್ತು ಇಲ್ಲಿ ರಾಜ್ಯ ಸರ್ಕಾರದವರು ಹೊಟ್ಟೆ ಅದನ್ನು ತಯಾರಿಸಲ್ಲ ಕಣ್ಣು ಮುಚ್ಚಿ ಕುಂತಾರ ಯಾವಾಗ ಕಡ್ಲಿ ಯಾರು ಮರ್ದ ರೈತ ಮಾರಿ ಮಾರಿರೋ ಆ ಬಳಕೆ ಇವರು ಅದನ್ನು ಕಡ್ಲಿ ಬೆಂಬಲ ಬೆಲೆ ಮಾಡಕ ಓಡಾಡ್ತಾರೆ ಹೊರತು ಮೊದಲ ಮಾಡಿ ರೈತರಿಗೆ ಅನುಕೂಲ ಮಾಡುವಂಥ ಮಾಡುವಂಥ ಸರ್ಕಾರನ ಹುಟ್ಟು ಅಲ್ಲಿ ಈಗ ನೋಡಿ ಇದೆಲ್ಲ ಕಡಲಿ ಬಂದವು ಮನೆ ಇಡುವ ಕುಂದ್ರದೋಗೈತಿ ಅಡ್ಡಿ ತೆಡ್ಡಿ ವ್ಯಾಪಾರ ಸ್ಥಳ ಅಡ್ಡಿ ತೆಡ್ಡಿ ಕೊಟ್ಟು ಬಿಡೋದು ಅಂಥ ಪರಿಸ್ಥಿತಿ ರೈತರಿಗೆ ಮಾಡಿ ಶೀಘ್ರ ಬೆಂಬಲ ಬೆಲೆ ತೆಗಿಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕ ವಿನಂತಿ ಮಾಡ್ಕೊತೇನೆ ಬಸವರಾಜ್ನವ್ರು ಹಳ್ಳಿ ಬೆಲೆ ಬಹಳ ಕಡಿಮೆ ಇರುತ್ತೆ ಸರ್ ಅದು ಐದು ಸಾವಿರದ ಆರ್ನೂರಂಗ ಬೆಂಬಲ ಬೆಲೆ ತೊಗೊಳ್ಬೇಕ್ರಿ ಈಗ ಹೊರಗೆ ಐದು ಸಾವಿರದ ಆರ್ನೂರ ಮುನ್ನೂರಂಗ ಹೊರಗೆ ತೊಗೊಳಕ ಆರ್ ಸಾವಿರದ ಒಂಬೈನೂರ ಒಂಬೈನೂರಂಗ್ ಈಗ ಐದು ಸಾವಿರದ ಆರ್ನೂರ ಮಾಡ್ರಿ ಬೆಂಬಲ ಬೆಲೆ ಬಹಳ ಕನಿಷ್ಠ ಆತ ಸರ್ ಅದು ನಮ್ಗ್ ಬೀಜ ಕೊಡ್ಬೇಕಾದ್ರೆ ಐದ್ ಬೀಜ ಕೊಡ್ಬೇಕಾದ್ರೆ ಆ ಏಳು ಸಾವಿರದ ಏಳ್ನೂರಿಂದ ಎಂಟು ಸಾವಿರ ಬೀಜ ಕೊಟ್ರಿ ಈಗ ಮತ್ತೆ ನಮ್ಗೆ ಮಾರ್ಕೆಟ್ ಕಳ್ಸಬೇಕಾದ್ರೆ ಹೆಂಗ್ ಮಾಡ್ಕೋ ನಾವು ರೈತ ಸಾವಿರದ ಆರ್ನೂರ್ ಮಾಡ್ಕೋ ಕುತ್ಕೊಂಡ್ರಿ ಎಂಟರಿಂದ ಒಂಬತ್ ಸಾವಿರ ಮಾರ್ಕೆಟ್ ಮಾಡಿದ್ರ ರೈತ ಏಟ್ ರೇಟ್ ಉಳಿತಾರ ಅವ್ರಾಗ ಈ ಸಲ ಬಳಿ ಜಾಸ್ತಿ ಆಗಿ ಬಳಿ ಕಡಿಮೆ ಆಗೈತಿ ನಾಲ್ಕು ಇಲ್ಲ ಆರು ಎಂಟರಿಂದ ಒಂಬತ್ ಸಾವಿರ ಮಾಡ್ಬೇಕ್ರಿ ಮಾರ್ಕೆಟ್ ಬೆಲೆ ಬೆಲೆನ ಐದ್ ಸಾವಿರದ ಆರ್ನೂರ್ ಮಾಡ್ಕೊಟ್ರಿ ನಡೆಯಂಗಿಲ್ಲ ವೀರ ಸರ್